Welcome to our daily cooking blog. ಇವತ್ತಿನ ಬ್ಲಾಗ್ ಒಳಗ ಮಸ್ತ್ ಆಗಿರುವಂತ ರೆಸಿಪಿನ ಮಾಡತ್ತೀನ್ರಿ. ನಾರ್ಮಲ್ ಆಗಿ ನಮ್ಮ ಮನೆಯೊಳಗ ಬರ್ಡೇ ಇತ್ತು ಅಂದ್ರೆ ವಡಪಾವ್ ಇಲ್ಲ ಪಾವ್ ಭಾಜಿ ಮಾಡಿಸ್ತೀವ್ರಿ. ಅದು ಇಲ್ಲಂದ್ರ ಇದು ದಾಲ್ಚ ರೈಸ್ ಅಲ್ಲಿ ಮತ್ತ ರೈಸ್ ಬಜ್ಜಿ ಅಲ್ಲಿ ಮಾಡಿಸ್ತೀವ್ರಿ. ಅದು ಸಿಂಪಲ್ ಆಗಿ ಮನೆಯೊಳಗ ಹೆಂಗ್ ಮಾಡೋದು ಅಂತೇಳಿ ಇವತ್ ನೋಡೋಣ ಬರ್ರಿ. ಮೊದಲನೇದಾಗಿ ಒಂದು ಕುಕ್ಕರ್ದಾಗ ಇಲ್ಲಿ ಒಂದ್ ಕಪ್ ಆಗುವಷ್ಟು ಚೆನ್ನಾಗಿ ಬೇಳೆ ಹಾಕೊಂಡಿನ್ರಿ. ಒಂದ್ ಕಪ್ ಆಗುವಷ್ಟು ತೊಗರಿ ಬೇಳೆ ಹಾಕೊಂಡಿನ್ರಿ. ಎರಡು ಸಮ ಪ್ರಮಾಣದಾಗ ಇರ್ಬೇಕ್ರಿ. ಅದ್ರ ಜೊತೆ ಒಂದ್ ಕಟ್ ಮಾಡಿ ಉದ್ದುದ್ದು ಕಟ್ ಮಾಡಿರುವಂತ ಟಮಾಟಿ ಕೂಡ ಹಾಕೊಂಡಿನ್ರಿ. ಮತ್ತೆ ಉಳ್ಳಾಗಡ್ಡಿನೂ ಹಾಕೊಂಡಿನಿ ನೋಡ್ರಿ. ಈಗ ಒಂದ್ ಚಮಚ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್, ಖಾರಕ್ಕೆ ನಿಮಗೆ ಎಷ್ಟು ಬೇಕು ಅಷ್ಟು ನೀವು ಹಾಕೋಬೇಕ್ರಿ. ಇಲ್ಲಿ ನಾ ಒಂದ್ ಚಮಚ ಆಗುವಷ್ಟು ಹಾಕೊಂಡಿದ್ದೆ. ಅದ್ರ ಜೊತೆ ಸ್ವಲ್ಪ ಉಪ್ಪು, ಅರಿಶಿನ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡು ಸ್ವಲ್ಪ ನೀರ್ ಹಾಕೋಬೇಕ್ರಿ. ಒಂದ್ ಅರ್ಧ ಲೀಟರ್ ಆಗುವಷ್ಟು ನೀರ್ ಹಾಕೊಂತೀನಿ ನಾ. ಈಗ ಇದು ಲಿಡ್ ಕ್ಲೋಸ್ ಮಾಡಿ ಮೂರು ವಿಜಲ್ ಹಾಕಿಸ್ಬೇಕು ನೋಡ್ರಿ. ಅವಾಗ ಪರ್ಫೆಕ್ಟ್ ಆಗಿ ನಮ್ ಬ್ಯಾಳಿ ಕುದಿತಾವ್ರಿ. ಈಗ ಇದು ಆಗೇತ್ ನೋಡ್ರಿ. ಈಗ ಹೆಂಗ್ ಕುದ್ದಾವ್ ನೋಡೋಣಂತ್ರಿ. ಮೂರ್ ವಿಜಿಲ್ದಾಗ ಪರ್ಫೆಕ್ಟ್ ಆಗಿ ಕುದ್ದಿರ್ತಾವ್ರಿ ನೋಡ್ರಿ. ಎಷ್ಟ್ ಸಣ್ಣಾಗಿ ಕುದ್ದವ್ರಿ. ಈ ತರ ಆದ್ರೆ ಸಾಕ್ರಿ ನಮಗ. ಈಗ ಒಗ್ಗರಣೆಗ್ ರೆಡಿ ಮಾಡ್ಕೊಳ್ಳೋಣಂತ್ರಿ. ಇಲ್ಲಿ ನಾ ಮಸಾಲ ರುಬ್ಕೋತೀನ್ರಿ. ಫಸ್ಟ್ ಒಂದ್ ಕಪ್ ಆಗೋಷ್ಟು ಬೆಳ್ಳುಳ್ಳಿ ಹಾಕೊಳತ್ತೀನಿ ನೋಡ್ರಿ. ಈ ಒಂದ್ ಕಪ್ ಆಗೋಷ್ಟು ಕೊಬ್ಬರಿ ಕೊಬ್ಬರಿ ಹಾಕೊಂಡಿನ್ರಿ. ಆಮೇಲೆ ಸ್ವಲ್ಪ ಅದ್ರಕ ಅಂದ್ರ ಶುಂಠಿ ಹಾಕೊಂಡಿನ್ರಿ. ಇಲ್ಲಿ ಒಂದ್ ಕಪ್ ಆಗೋಷ್ಟು ಏನ್ರಿ ಕೊತ್ತಂಬರಿ ಸೊಪ್ಪು ಹಾಕೊಂಡಿನ್ರಿ. ಇದು ದಾಲಿಗ್ನು ಐತ್ರಿ, ರೈಸಿಗ್ನು ಐತ್ರಿ, ಎರಡಕ್ಕಂತ ಹೇಳಿ ನಾ ರುಬ್ಕೊಳತ್ತೀನಿ ನೋಡ್ರಿ. ನೋಡ್ರಿ, ಈ ತರ ಸಾಫ್ಟ್ ಆಗಿ ರುಬ್ಕೋಬೇಕ್ರಿ. ತರಿ ತರಿ ಇರಬಾರ್ದ್ರಿ, ಸಾಫ್ಟ್ ಆಗಿ ಇರ್ಬೇಕ್ರಿ. ಈಗ ಒಂದ್ ಬಟ್ಟಲ್ದಾಗ ತೆಗೆದು ಇಟ್ಕೋತೀನಿ ನೋಡ್ರಿ. ನೋಡ್ರಿ ಯಾವ ತರ ಆಗೈತ್ರಿ ಮಸಾಲ. ಈಗ ಒಗ್ಗರಣೆ ಹಾಕೊಂಬಂತ್ರಿ. ಇಲ್ಲಿ ಒಂದ್ ಕಡಾಯಿ ಇಟ್ಕೊಂಡಿನ್ರಿ. ಅದು ಕಡಾಯಿ ಕಾಯನ ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಸ್ವಲ್ಪ ಸಾಸ್ವಿ ಹಾಕೋ ಜೀರಿಗೆ ಹಾಕೋಬೇಕ್ರಿ. ಸಾಸ್ವಿ ಹಾಕ್ಬಾರ್ದ್ರಿ ಇದಕ್ಕ. ಜೀರಿಗೆ ಹಾಕೊಂದಿಂದ್ರಿ ಹಂಗೆ ಒಂದ್ ಉಳ್ಳಾಗಡ್ಡಿ ಕೂಡ ಹಾಕೊಳತ್ತೀನಿ ನೋಡ್ರಿ. ಅದನ್ನು ಉದ್ದುದ್ದಾಗೆ ಕಟ್ ಮಾಡ್ಕೊಂಡೇನ್ರಿ. ಅದ್ರ ಜೊತೆ ಒಂದ್ ಚಕ್ಕೆ, ಲವಂಗ, ಮೆಣಸು ಇಷ್ಟೇ ರೀ. ಒಂದ್ ನಾಲ್ಕ್ ನಾಲ್ಕ್ ಹಾಕೋಬೇಕ್ರಿ. ಇವೆರಡು ಮಿಕ್ಸ್ ಮಾಡ್ಕೋಬೇಕ್ರಿ. ಎಣ್ಣೆ ಒಳಗ ಸ್ವಲ್ಪ ಫ್ರೈ ಆಗ್ಬೇಕ್ರಿ ಇದು. ಇದು ಫ್ರೈ ಆಗಂತಡಿ ಏನ್ ಮಾಡ್ಬೇಕ್ರಿ, ನಾವ್ ರುಬ್ಕೊಂಡಿರ್ತೇವಲ್ರಿ ಮಸಾಲ, ಅದು ಹಾಕೊಳತ್ತೀನಿ ನೋಡ್ರಿ. ಇದು ಕೂಡ ಅಷ್ಟೇ ರೀ, ಒಂದ್ ಎರಡ್ ನಿಮಿಷ ಎಣ್ಣೆ ಒಳಗ ಫ್ರೈ ಆಗ್ಬೇಕ್ರಿ. ಈಗ ಇದು ಪರ್ಫೆಕ್ಟ್ ಆಗಿ ಆಗೇತ್ರಿ. ಈಗ ಮಸಾಲ ಹಾಕೊಂಬಂತ್ರಿ. ಇಲ್ಲಿ ಧನಿಯಾ ಪುಡಿ, ಜೀರಾ ಪುಡಿ ಮತ್ತೆ ಇನ್ನೊಂದ್ ಚಮಚ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕೊಂಡಿನ್ರಿ. ಯಾಕಂದ್ರ ಸ್ವಲ್ಪ ಖಾರ ಖಾರ ಇದ್ರೇನೆ ಚಲೋ ಆಗ್ತೈತ್ರಿ ಇದು. ಈಗ ಅದು ಮಸಾಲೆ ಎಲ್ಲ ಕುದಿಯನ ಏನ್ ಮಾಡೋಮಂತ್ರಿ, ಬ್ಯಾಳಿ ಹಾಕೊಂಬಂತ್ರಿ ನೋಡ್ರಿ. ಈಗ ಬ್ಯಾಳಿ ಕೂಡ ಹಾಕೊಂಡೇನಿ. ಪರ್ಫೆಕ್ಟ್ ಆಗಿ ದಾ ದಾಲ್ ರೆಡಿ ಐತ್ ನೋಡ್ರಿ. ಈಗ ಇದೊಂದ್ ಕುದಿ ಬರ್ಬೇಕ್ರಿ. ಒಂದ್ ಕುದಿ ಬತ್ತಂದ್ರ ಸಾಕ್ರಿ ನಮಗ. ಯಾಕಂದ್ರ ಆಲ್ರೆಡಿ ನಾವ್ ಖಾರ ಕುದ್ಸ್ಕೊಂಡೇವ್ರಿ ನೀರೊಳಗ, ಇದ್ರಾಗ ಬ್ಯಾಳಿ ಒಳಗೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರ ಪರ್ಫೆಕ್ಟ್ ಆಗಿ ರೆಡಿ ಐತ್ ನೋಡ್ರಿ ನಮ್ ದಾಲ್.
ಈಗ ಇದೇನ್ ಮಾಡಮ್ರಿ, ಈಗ ಗ್ಯಾಸ್ ಬಂದ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡಮಂತ್ರಿ. ಹಂಗಂದ್ರ ಇನ್ನೂ ಸ್ವಲ್ಪ ಗರಂ ಹಂಗೆ ಇರ್ತೈತ್ರಿ. ಈ ತರ ಮಾಡೋದ್ರಿಂದ ಪಲ್ಯ ಜಲ್ದಿ ತಣ್ಣಗಾಗಲ್ರಿ. ಇಲ್ಲಿ ರೈಸ್ ರೆಡಿ ಮಾಡ್ಕೊಳಮಂತ್ರಿ. ಇಲ್ಲಿ ಕುಕ್ಕರ್ ಎಣ್ಣೆ ಹಾಕೊಂಡೇನ್ರಿ. ಆಮೇಲೆ ಸೊ ಒಂದ್ ಸ್ಪೂನ್ ಆಗೋಷ್ಟು ಜೀರಿಗೆ, ದಾಲ್ಚಿನ್ನಿ, ಲವಂಗ, ಮೆಣಸು ಹಾಕೊಂಡೇನ್ರಿ. ಅದ್ರ ಜೊತೆನೆ ನಾ ಈಗ ಏನ್ ಮಾಡೀನ್ರಿ, ಉಳ್ಳಾಗಡ್ಡಿ ಒಂದ್ ನಾಲ್ಕು ಹಸಿ ಮೆಣಸಿನ್ಕಾಯಿ ಹಾಕೊಂಡಿನ್ರಿ. ಇದೇನ್ ಖಾರ ಜಾಸ್ತಿ ಮಾಡೋದ್ಬಾರ್ದ್ರಿ, ಯಾಕಂದ್ರ ಅದೇ ಖಾರ ಇರ್ತೈತಲ್ರಿ. ಎರಡೂ ಖಾರ ಖಾರ ಅಂದ್ರ ಟೇಸ್ಟ್ ಹತ್ತಲ್ರಿ. ಅದಕ್ಕೆ ಇದಕ್ಕೆ ಲೈಟ್ ಸಪ್ಪಗಾಗ ಅಂದ್ರೆ ಒಂದ್ ನಾಲ್ಕು ಮೆಣಸಿನ್ಕಾಯಿ ಆದ್ರ ರಗಡ್ ಐತ್ರಿ. ಅದೇನು ಮಸಾಲ ರುಬ್ಬಿಟ್ಕೊಂಡೇವಲ್ರಿ, ಅದು ಕೂಡ ಹಾಕೊಂಡಿನಿ ನೋಡ್ರಿ. ಅದ್ರ ಜೊತೆ ಒಂದ್ ಚಮಚ ಆಗೋಷ್ಟು ಗರಂ ಮಸಾಲ, ಜೀರಾ ಪುಡಿ ಹಾಕೊಂಡೇನ್ರಿ. ಇಷ್ಟೇ ರೀ. ಇದಕ್ಕೆ ರೈಸಿಗೇನ್ ಜಾಸ್ತಿ ಮಸಾಲ ಹಾಕೋದೇನ್ ಬೇಕಾಗಿಲ್ರಿ. ಇಷ್ಟ ಹಾಕಿ ಒಂದೆರಡ್ ಸರ್ತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ತರ ಮಿಕ್ಸ್ ಆಗನ ಈಗ ಏನ್ ಮಾಡೋಮ್ರಿ, ನಾವ್ ನೀರ್ ಹಾಕೊಳ್ಳೋಮಂತ್ರಿ. ಇದ್ರಾಗ ನಾವ್ ಯಾವ ಕಪ್ಲೆ ಮೆಜರ್ಮೆಂಟ್ ತಗೋತೀವಲ್ರಿ, ಅದೇ ಕಪ್ಲೆ ನೀರ್ ಹಾಕೋಬೇಕ್ರಿ. ಈ ಗ್ಲಾಸ್ ಒಳಗ್ ನಾ ಎರಡ್ ಗ್ಲಾಸ್ ಆಗೋಷ್ಟು ಅಕ್ಕಿ ಹಾಕೋತೀನ್ರಿ. ಅದೇ ಗ್ಲಾಸ್ ಒಳಗೆ ನಾ ನಾಲ್ಕ್ ಗ್ಲಾಸ್ ಆಗೋಷ್ಟು ನೀರ್ ಹಾಕೊಂಡೀನಿ ನೋಡ್ರಿ. ಅಂದ್ರ ಪರ್ಫೆಕ್ಟ್ ಆಗಿ ಬಿಡಿ ಬಿಡಿಯಾಗಿ ಅನ್ನ ಬರ್ತೈತ್ರಿ ನಮಗ. ಈಗ ಅಕ್ಕಿ ಹಾಕೊಳತ್ತೀನಿ ನೋಡ್ರಿ. ನೀರ ಸ್ವಲ್ಪ ಬೆಚ್ಚಗಾಗನ ಅಕ್ಕಿ ಹಾಕೋಬೇಕು ನೋಡ್ರಿ. ಈಗ ಏನ್ ಮಾಡೋಮಂತ್ರಿ, ಲಿಡ್ ಕ್ಲೋಸ್ ಮಾಡೋಮಂತ್ರಿ. ಈಗ ಇದು ಕೂಡ ಅಷ್ಟೇ ರೀ, ಒಂದ್ ಎರಡರಿಂದ ಮೂರ್ ವಿಸಲ್ ಹಾಕ್ಸೇಬೇಕ್ರಿ. ಅವಾಗೆ ಅನ್ನ ಚಂದಾಗಿ ಕುದೀತೈತ್ರಿ. ಮತ್ತ ಮೂರ್ ವಿಸಲ್ ಆಗಂತಡಿ ಪಟ್ನೆ ಲಿಡ್ ಕ್ಲೋಸ್ ಮಾಡ್ಬ ಓಪನ್ ಮಾಡ್ಬಾರ್ದ್ರಿ. ಹಂಗಂದ್ರ ಅಕ್ಕಿ ಅನ್ನ ಏನ್ ಇರ್ತೈತಲ್ರಿ, ಸಾಫ್ಟ್ ಆಗಲ್ರಿ, ಬಿಡಿ ಬಿಡಿಯಾಗಿ ಬರ್ತೈತ್ರಿ. ಹಂಗ್ ಬ್ಯಾಡ್ರಿ, ಸ್ವಲ್ಪ ಸಾಫ್ಟ್ ಇರ್ಬೇಕ್ರಿ, ಬಿಡಿ ಬಿಡಿಯಾಗೂ ಇರ್ಬೇಕಂದ್ರ ಒಂದ್ ಎರಡ್ ನಿಮಿಷ ಹಂಗೆ ಬಿಟ್ಟಿರ್ಬೇಕ್ ನೋಡ್ರಿ. ಈಗ ಇದ್ ರೆಡಿ ಆಗೈತ್ರಿ. ನಾ ಕೊತ್ತಂಬರಿ ಸೊಪ್ಪು ಹಾಕಿ ಅದು ಕೂಡ ರೆಡಿ ಐತ್ರಿ. ದಾಲು ರೆಡಿ ಐತ್ರಿ, ಈ ಕಡೆ ರೈಸ್ ರೆಡಿ ಐತ್ರಿ. ಈಗ ನಾವ್ ಬಜ್ಜಿ ಮಾಡೋಮಂತ್ರಿ. ಇಲ್ಲಿ ಒಂದ್ ಕಪ್ ಆಗುವಷ್ಟು ಕಡಲೆಬೇಳೆ ತಗೊಂಡೇನ್ರಿ. ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಅರಿಶಿನ, ಸ್ವಲ್ಪ ಅಜ್ವೇನ್, ಸ್ವಲ್ಪ ಜೀರಾ ಪುಡಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕೊಂಡು ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಮಿಕ್ಸ್ ಮಾಡೋಮಂತ್ರಿ. ಇದು ಇದು ಈಗ ಮಿಕ್ಸ್ ಆಗೈತ್ರಿ ಎಲ್ಲ ನೀಟಾಗಿ. ಈಗ ನೀರ್ ಹಾಕಿ ಕಲ್ಸ್ಕೊಳಮಂತ್ರಿ. ಬಜ್ಜಿ ಹಿಟ್ಟು ಹೆಂಗ್ ಇರ್ತೈತಿ ಅಂದ್ರಿ, ಸ್ವಲ್ಪ ಗಟ್ಟಿನೇ ಇರ್ತೈತ್ರಿ. ಅವಾಗೇ ಮಿರ್ಚಿ ಬಜ್ಜಿ ಮಸ್ತಾಗೆ ಬರ್ತಾವ್ರಿ. ಸ್ವಲ್ಪ ಉಪ್ಪು ಹಾಕೊಂಡು ಕಲ್ಸ್ಕೊಳತ್ತೀನಿ ನೋಡ್ರಿ ಇದನ್ನ. ನೋಡ್ರಿ, ಹಿಂಗ್ ಬಟ್ಟ ಅದ್ದಿದ್ರ ಬಟ್ಟಿಗೆ ಅಂಟಬೇಕ್ರಿ ಹಿಟ್ಟು. ಆ ತರ ಹಿಟ್ಟು ಕಲ್ಸ್ಕೊಬೇಕ್ರಿ. ಅವಾಗ ಪರ್ಫೆಕ್ಟ್ ಆಗಿ ಬಜ್ಜಿ ಬರ್ತಾವ್ರಿ ನಮ್ಗೆ. ತೀರಾ ಅಳಸಾದ್ರ ಬಜ್ಜಿ ಚಲೋ ಬರಲ್ರಿ ಮಿರ್ಚಿ ಬಜ್ಜಿ. ಈಗ ಇದು ರೆಡಿ ಆಗೈತ್ರಿ. ಒಂದ್ ಎರಡ್ ನಿಮಿಷ ಇಡುಮಂತ್ರಿ, ಎರಡರಿಂದ ಹತ್ತು ನಿಮಿಷ ಇಡುಮಂತ್ರಿ. ಈಗ ಇದು ರೆಡಿ ಆಗೈತ್ ನೋಡ್ರಿ. ಹಿಟ್ಟು ಕೂಡ ನೆಂದೈತ್ರಿ. ಈಗ ಇಲ್ಲಿ ನಾ ಮೆಣಸಿನ್ಕಾಯಿ ಏನ್ ಮಾಡೀನ್ರಿ, ಮೆಣಸಿನ್ಕಾಯಿ ಒಳಗಿರುವ ಬೀಜ ಎಲ್ಲ ತೆಗ್ದೀನ್ರಿ. ಈ ತರ ತೆಗೆದು ಮಿರ್ಚಿ ಬಜ್ಜಿ ಮಾಡ್ಬೇಕ್ರಿ. ಅಂದ್ರ ಸೂಪರ್ ಆಗಿ ನಮ್ಮ ಮಸ್ತಾಗಿ ಬರ್ತಾವ್ರಿ.
ಈಗ ನೋಡ್ರಿ, ಒಂದೊಂದ್ ಮೆಣಸಿನ್ಕಾಯಿ ಈ ತರ ಅದ್ದಿ ತಗೋಬೇಕ್ರಿ. ಎಲ್ಲಾ ಅಂಟಾತೈತಲ್ರಿ, ಆ ಕಡೆ ನಾ ಎಣ್ಣೆ ಕಾಯಿಸಿಟ್ಟಿನ್ರಿ. ಈಗ ಬಜ್ಜಿ ಬಿಡುಮಂತ್ರಿ. ಈ ಕಡೆ ಎಣ್ಣೆ ಕೂಡ ಕಾದೈತ್ರಿ ನೋಡ್ರಿ. ಈ ತರ ಬಿಡ್ಬೇಕು ನೋಡ್ರಿ. ಅಂದ್ರ ಫುಲ್ ಎಲ್ಲ ಮೆಣಸಿನ್ಕಾಯಿಗೆ ಅಂಟತ್ರಿ ಅದು ಹಿಟ್ಟು. ಅವಾಗ ಸೂಪರ್ ಆಗಿ ಮಸ್ತಾಗಿ ಹತ್ತವ್ರಿ ನಮ್ ಬಜ್ಜಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ನೋಡ್ರಿ, ಅಷ್ಟ್ ಸೂಪರ್ ಆಗಿ ಬರೀ ಎಣ್ಣೆ ಒಳಗ್ ಹಾಕಿದ್ರ ಸಾಕ್ರಿ, ಯಾವ ತರ ಉಬ್ಬಾತಾವ ನೋಡ್ರಿ. ಎಷ್ಟ್ ಸಿಂಪಲ್ ಆಗಿರುವಂತ ರೆಸಿಪಿ ಐತ್ರಿ. ನೀವು ಕೂಡ ಮನಿಯೊಳಗ ಟ್ರೈ ಮಾಡ್ರಿ, ಸೂಪರ್ ಆಗಿ ಬರ್ತೈತ್ರಿ. ಮಕ್ಳಿಗೂ ಮಾಡ್ರಿ, ನೀವು ತಿನ್ರಿ. ಇದೇ ತರ ರೆಸಿಪಿ ಬೇಕಂದ್ರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಸೂಪರ್ ಆಗಿ ಬಜ್ಜಿ ಕೂಡ ರೆಡಿ ಅದು ನೋಡ್ರಿ. ಒಂದ್ ಸರ್ತಿ ಒಂದ್ ಸರ್ತಿ ಈ ರೆಸಿಪಿನ ಟ್ರೈ ಮಾಡ್ರಿ, ಮನೆಯವ್ರಿಗೆಲ್ಲ ಮಾಡ್ಕೊಡ್ರಿ. ನೀವು ಈ ರೆಸಿಪಿ ಮಾಡ್ಕೊಟ್ರಿ ಅಂದ್ರೆ ನಿಮ್ಗೆ ಹೊಗಳೋದಂತ್ರು ಗ್ಯಾರಂಟಿ, ಅಟ್ ಸೂಪರ್ ಆಗಿ ಬರ್ತೈತ್ರಿ ಇದು ರೆಸಿಪಿ.